ಅನ್ನಭಾಗ್ಯ ಯೋಜನೆ ಅಡಿ ಬಡವರಿಗೆ ವಿತರಿಸಬೇಕಿದ್ದ ಅಕ್ಕಿ ಸೇರಿದಂತೆ ಆಹಾರ ಧಾನ್ಯ ದಾಸ್ತಾನು ಕಳ್ಳಸಾಗಾಣಿಕೆಯಿಂದ ಕಾಳಸಂತೆಯಲ್ಲಿ ರಾಜಾರೋಷವಾಗಿ ಅನ್ಯರ ಪಾಲಾಗುತ್ತಿವೆ. ಹಸಿದವರು ಪಡಿತರ ಸಿಗದೆ ಸಂಕಟ ಪಡುತ್ತಿದ್ದಾರೆ. ಹೊಟ್ಟೆ ತುಂಬಿದವರು ದುರ್ಬಳಕೆಯಿಂದ ದುಡ್ಡು ಮಾಡುತ್ತಿದ್ದಾರೆ. ಈ ಕಳ್ಳದಂಧೆ ತಡೆಗೆ ಕಣ್ಗಾವಲೇ ಇಲ್ಲ. ಹೌದು, ಇದು ಮೊಳಕಾಲ್ಮೂರುತಾಲೂಕಿನಚೌಡಿಪುರ ಗ್ರಾಮ. ಅಕ್ಕಿ ಚೀಲ ಬದಲಾಯಿಸಿ ಅಕ್ರಮವಾಗಿ ಲಾರಿಯಲ್ಲಿ ಸಾಗಾಣಿಕೆ ಮಾಡುತ್ತಿದ್ದಾರೆ ಎಂಬ ಖಚಿತ ಮಾಹಿತಿ ಮೇರೆಗೆ ಪಿಎಸ್ಐ ಮಹೇಶ್ ಹೊಸಪೇಟೆ ದಾಳಿ.
ಹ್ಞೂ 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 ಹ್ಞೂ
ಅಕ್ಕಿ ಸಾಗಿಸುತ್ತಿದ್ದ ಎಣಮೇಳಗಳ ಅಟ್ಟಿ ನಾಗೇಶ ಬಂಧನ. ಅಕ್ಕಿ ಚೀಲ ಲಾರಿಗೆ ಲೋಡ್ ಮಾಡುತ್ತಿದ್ದ ಕಾರ್ಮಿಕರು ಎಸ್ಕೇಪ್ ಆಗಿದ್ದು, ಲಾರಿಯಲ್ಲಿ ಸಾಗಿಸುತ್ತಿದ್ದ ಎಪ್ಪತ್ತು ಚೀಲ ಅಕ್ಕಿಯನ್ನ ವಶಪಡಿಸಿಕೊಂಡಿದ್ದಾರೆ.
ಹಾಂ ಹಾಂ ಹಾಂ.
ಚೌಡಿಪುರ ಸಮುದಾಯ ಭವನದಲ್ಲಿದ್ದ ಸಂಗ್ರಹಿಸಿದ್ದ ಇನ್ನೂರ ಮೂವತ್ತು ಅಕ್ಕಿ ಚೀಲಗಳನ್ನು ವಶಪಡಿಸಿಕೊಂಡು ಆಹಾರ ಇಲಾಖೆ ಶಿರಸ್ತೇದಾರ ಗೀತಾಂಜನೇಯ ಮೊಳಕಾಲ್ಮೂರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲಾಗಿದ್ದು, ಅನ್ನಭಾಗ್ಯ ಅಕ್ಕಿ ಅಕ್ರಮ ಸಾಗಾಣಿಕೆ ಜಾಲ ಪತ್ತೆಗಾಗಿ ತನಿಖೆ ಕೈಗೊಂಡಿದ್ದಾರೆ ಎನ್ನಲಾಗಿದೆ.
ಯಾರ್ದನ ಇದೆ? కాదు, ఎఫ్ఐఆర్ వేస్తారు వారు, ఎఫ్ఐఆర్ వేస్తారా?
ಹ್ಞೂ డ్రైవర్ పత్తి లేకుండా పారిపోతుంది.
ಹಾಂ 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 ಹ್ಞೂ. ಸದಾ ಒಂದು ಸ್ವಲ್ಪ ಲೈಟ್ ಬಿಡು, ಇದು ಯಾಕೆ ಫೋಕಸ್ ಕಮ್ಮಿ ಇದ್ದಂಗೆ ಐತೆ. ಹ್ಞೂ.
వాల్మీకి భవన్, అక్కి భవన్
ಏ, ಇದು ಅಂಬೇಡ್ಕರ್ ಭವನ ಮಾರ್ರೆ, ವಾಲ್ಮೀಕಿ ಭವನ ಅಲ್ಲ.
ఫోటో.
ಇದು ವಾಲ್ಮೀಕಿ ಹಾಕಿ ಇವ್ರು ಕೊಟ್ಕೊಂಡ್ರೆ ಇದು ಅಂಬೇಡ್ಕರ್ ಭವನ. ಇದು ಅಂಬೇಡ್ಕರ್ ಜಿಲ್ಲಾ ವಾಲ್ಮೀಕಿ ಭವನ ಹಾಕಿ ಕೊಟ್ಟಿದ್ದಾರೆ.
ಈ ಕಡೆ ಈ ಕಡೆ ಬರ್ರಿ.
ಹಾಂ, ಸರಿ ಅಮ್ಮ. ಮನಾರು ఉండవు. ಹ್ಞೂ. ಹಾಂ. ಹ್ಞೂ, ಸರಿ ಆಯ್ತು. ಏ, ఈడ చోడపురం. ಹ್ಞೂ. ಹ್ಞೂ.
ಏ ವೀರೇಶ್.